ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಸುಗಂಧರಾಜ ಹೂವನ್ನು ನಾವು ಹೇಗೆ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವೀಕ್ಷಕರಾಗಿದ್ದರೆ ಇವಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿದರೆ ನನ್ನ ಎಲ್ಲ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಈ ಸುಗಂಧರಾಜ ಹೂವನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಇದು ಸೋಲಾ ವುಡ್ ಪೇಪರ್ ಅಂತ ಕರಿತೀವಿ. ನಿಮಗೆ ಸ್ಟೇಷ್ನರಿ ಶಾಪಲ್ಲೂ ಸಿಗುತ್ತೆ, ಮತ್ತು ಫ್ಲಿಪ್ಕಾರ್ಟಲ್ಲೂ ಇದೆ, ಅಮೆಝಾನಲ್ಲೂ ಸಹ ಸಿಗುತ್ತೆ. ಒನ್ ಏಯ್ಟಿ ರುಪೀಸ್ ಏನೋ ಒಂದು ಪ್ಯಾಕ್ ಬರುತ್ತೆ. ಒಂದು ಪ್ಯಾಕಲ್ಲಿ ನಾಲ್ಕು ಐದು ರೋಲ್ ಈ ಥರ ಇರುತ್ತೆ. ನೋಡಿ, ಈ ರೀತಿ ರೋಲ್ ಇದು. ಮತ್ತು ನಾನಿಲ್ಲಿ ಯೆಲ್ಲೋ ಕಲರ್ ಟಿಶ್ಯೂ ಪೇಪರ್ನ ತೊಗೊಂಡಿದ್ದೀನಿ. ಆರ್ಗ್ಯಾಂಡಿ ಕ್ಲಾತ್ ಬರುತ್ತಲ್ಲ ಯೆಲ್ಲೋ ಕಲರ್ದು, ಅದನ್ನು ಸಹ ತೊಗೋಬೋದು. ಮತ್ತು ಫೆವಿಕಾಲು ಮತ್ತು ಫುಡ್ ಕಲರ್ನ ನಾನಿಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕಿದ್ದರೆ ಪೇಂಟನ್ನು ಸಹ ತೊಗೋಬೋದು. ಇಲ್ಲೊಂದು ಎಂಟು ಇಂಚು ಉದ್ದ ಮತ್ತು ಆರು ಇಂಚ್ ಅಗಲದ ಶೀಟನ್ನು ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಹೀಗೆ ಈ ರೋಲ್ ಇರುತ್ತಲ್ಲ, ನಿಧಾನಕ್ಕೆ ಹೀಗೆ ಬಿಡಿಸ್ಕೋಬೇಕು. ಹೀಗೆ ಬಿಡಿಸ್ಕೊಂಡು ಈ ಶೀಟ್ ಇರತ್ತಲ್ಲ, ಇದನ್ನು ಇಟ್ಕೊಂಡು ಕಟ್ ಮಾಡ್ಕೋಬೇಕು. ಇದೇ ಸೈಜ್ಗೆ ಕಟ್ ಮಾಡಬೇಕು. ನಂತರ ನೋಡಿ, ಹೀಗೆ ಒಂದು ಸೈಡಲ್ಲಿ ಹೀಗೆ ಕಟ್ ಮಾಡ್ಕೊಬಿಡ್ಬೇಕು ಒಂದು ಕಾರ್ನರ್. ನೆಕ್ಸ್ಟು ಹೀಗೆ ಸ್ವಲ್ಪ ಉದ್ದನೇ ತಗೋಬೇಕು. ಸುಮಾರು ಒಂದೂವರೆ ಇಂಚ್ಗೆ ಉದ್ದ ತಗೊಂಡ್ರೆ ಸಾಕಾಗತ್ತೆ.
ನೋಡಿ, ಈ ರೀತಿ ಬರುತ್ತೆ. ಇದೇ ರೀತಿ ನಮಗೆ ಎಷ್ಟು ಬೇಕೋ ಅಷ್ಟನ್ನು ಕಟ್ ಮಾಡ್ಕೋಬೋದು. ಇವಾಗ ನೋಡಿ, ಟಿಶ್ಯೂ ಪೇಪರ್ನ ತಗೊಂಡು ಹೀಗೆ ಕಟ್ ಮಾಡ್ಕೋತಾ ಇದ್ದೀನಿ. ನಂತರ ಇದನ್ನು ಹೀಗೆ ರೋಲ್ ಮಾಡ್ಕೋಬೇಕು. ಈ ರೀತಿ ಮಾಡಿಕೊಂಡ್ರೆ ಆಗುತ್ತೆ. ನಂತರ ಇದ್ರ ಒಳಗಡೆ ನೋಡಿ ಹೀಗೆ ಇಟ್ಕೋಬೇಕು. ಎಕ್ಸ್ಟ್ರಾ ಇದನ್ನು ಕಟ್ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ. ಹೀಗೆ ನಿಧಾನಕ್ಕೆ ರೋಲ್ ಮಾಡಬೇಕು ನೋಡಿ ಹೀಗೆ. ನಂತರ ಈ ಪಾರ್ಟ್ ಏನಿರತ್ತಲ್ಲ ಇಲ್ಲಿ ಇದಕ್ಕೆ ಗ್ಲೂ ಹಾಕ್ತಾಯಿದ್ದೀನಿ, ಫೆವಿಕಾಲ್ ಗ್ಲೂನ. ಹೀಗೆ ಪ್ರೆಸ್ ಮಾಡಬೇಕು. ಇದು ಸ್ವಲ್ಪ ಸಾಫ್ಟ್ ಇರುತ್ತೆ, ಹೀಗೆ ಟರ್ನ್ ಮಾಡಿಬಿಟ್ರೆ ನಮಗೆ ನೀಟಾಗಿ ಪ್ರೆಸ್ ಆಗುತ್ತೆ. ನೋಡಿ ಒಳಗಡೆ ಯೆಲ್ಲೋ ಕಲರ್ ಹೇಗೆ ಕಾಣಿಸ್ತಾ ಇದೆ ಅಂತ. ಎಕ್ಸಾಕ್ಟ್ ಸುಗಂಧರಾಜ ಹೂ ಇರತ್ತಲ್ಲ ಅದೇ ರೀತಿ. ಈಗ ನೋಡಿ ಇಷ್ಟು ಹೂಗಳನ್ನು ಮಾಡ್ಕೊಂಡಿದ್ದೀನಿ. ನಂತರ ಕಲರ್ ತೊಗೊಂಡಿದ್ನಲ್ಲ ಅದನ್ನು ತಗೊಂಡು ಹೀಗೆ ತುದಿಗೆ ಹಚ್ಚಬೇಕು. ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಟೈಟಾಗಿ ಟರ್ನ್ ಮಾಡ್ಕೋಬೇಕು. ಇದೇ ರೀತಿಯಲ್ಲಿ ಅಷ್ಟು ಸುಗಂಧರಾಜ ಹೂಗೂ ಮಾಡ್ಕೋತಾ ಇದ್ದೀನಿ. ಇವಾಗ ನೋಡಿ ಸುಗಂಧರಾಜ ಹೂಗಳು ರೆಡಿಯಾಗಿದೆ. ಇದನ್ನು ಸ್ವಲ್ಪ ನೋಡಿ ಹಸಿ ಇರತ್ತೆ, ಸ್ವಲ್ಪ ಹೊತ್ತು ಡ್ರೈ ಆಗೋದಕ್ಕೆ ಇಡಬೇಕು. ಇವಾಗ ನೋಡಿ ಫ್ರೆಂಡ್ಸ್, ಫುಲ್ ಡ್ರೈ ಆಗಿದೆ. ನಂತರ ನಾನು ಮಷಿನ್ ಥ್ರೆಡ್ಡನ್ನು ಉಪಯೋಗಿಸ್ತಾ ಇದ್ದೀನಿ. ತುಂಬ ದಪ್ಪ ದಾರ ಬೇಕಾಗಲ್ಲ ಇದಕ್ಕೆ. ಈ ರೀತಿ ಇಟ್ಕೊಂಡು ಮಾಮೂಲಿ ನಾವು ಹೂ ಕಟ್ತೀವಲ್ಲ ಆ ರೀತಿ ಕಟ್ಕೋಬೇಕು. ಅಂದರೆ ಒಂದು ರೌಂಡ್ ಜಾಸ್ತಿ ಹಾಕಬೇಕು.
ಇದೇ ರೀತಿಯಲ್ಲಿ ಇಷ್ಟು ಹೂವನ್ನ ಕಟ್ಕೋತಾ ಇದ್ದೀನಿ ನಾನು. ನೋಡಿ ಫ್ರೆಂಡ್ಸ್, ಇವಾಗ ಇಷ್ಟುದ್ದ ಆಗಿದೆ. ಇದೇ ರೀತಿಯಲ್ಲಿ ಉದ್ದ ಮಾಡಿಕೊಂಡು ನಾವು ದೇವರ ಫೋಟೋಕ್ಕೆಲ್ಲ ಹಾಕೋದಕ್ಕೆ ಚೆನ್ನಾಗಿರತ್ತೆ. ನೋಡಿ, ಒಳಗಡೆ ಸುಗಂಧರಾಜ ಹೂವಿನ ಬಡ್ ಅಂದರೆ ಒಳಗಡೆ ಯೆಲ್ಲೋ ಕಲರ್ ಪಾರ್ಟ್ ಇರತ್ತಲ್ಲ, ಅದೇ ರೀತಿ ಬಂದಿರತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಸುಗಂಧರಾಜ ಹೂವು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.